ಕೂಸಿನ ಮನೆಗಳು ಪಾಲಕರ ಕನಸಿನ ತಾಣಗಳಾಗಲಿ: ಲಕ್ಷ್ಮವ್ವ ನಡುವಲ್ಮನಿ. ಕುಗ್ನೂರು ಗ್ರಾಮದಲ್ಲಿ ನಿರ್ಮಾಣವಾಗಿರುವ ಕೂಸಿನ ಮನೆಗಳು ಪಾಲಕರ ಕನಸಿನ ತಾಣಗಳಾಗಲಿ, ನಂಬಿಕೆಯ ಆರೈಕೆಯು ಗೂಡಾಗಲಿ ಎಂದು ಬೆಡ್ಕಲ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮವ್ವ ನಡುವಲಮನಿ ಹೇಳಿದರು. ತಾಲೂಕಿನ ಬಣಕಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಮುದಾಯ ಭವನದಲ್ಲಿ ನಿರ್ಮಾಣಗೊಂಡಿರುವ ಕೂಸಿನ ಮನೆಯನ್ನ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮವ್ವ ಜಂಬಣ್ಣ ನಡುವಲಮನಿ ಉದ್ಘಾಟನೆ ಮಾಡಿ ಮಾತನಾಡ್ತಾ, ಕೂಸಿನ ಮನೆಗಳನ್ನು ಮಾದರಿಯಾಗಿ ನಿರ್ಮಿಸಬೇಕು ಮತ್ತು ಆರೈಕೆದಾರರು ಮಕ್ಕಳನ್ನು ತಮ್ಮ ಮನೆಯ ಮಕ್ಕಳ ರೀತಿಯಲ್ಲಿ ಪಾಲನೆ ಮಾಡಬೇಕು ಎಂದರು. ತಾಲೂಕಾ ಪಂಚಾಯಿತಿ ಐಇಸಿ ಸಂಯೋಜಕ ಲಕ್ಷ್ಮಣ್ ಕೆರಳಿ ಮಾತನಾಡ್ತಾ, ಸರ್ಕಾರವು 2022-23ನೇ ಸಾಲಿನಲ್ಲಿ ಅನುಷ್ಠಾನಕ್ಕೆ ತಂದ ಯೋಜನೆಗಳಲ್ಲಿ ರಾಜ್ಯಾದ್ಯಂತ 4000 ಕೂಸಿನ ಮನೆಗಳನ್ನು ಪ್ರಾರಂಭಿಸಿದ್ದು, ಬೆಣ್ಕಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿಯೂ ಸಹ ಕೂಸಿನ ಮನೆ ಇಂದು ಉದ್ಘಾಟನೆಯಾಗಿದೆ. ಈ ಕೇಂದ್ರದಲ್ಲಿ 9 ತಿಂಗಳಿನಿಂದ 3 ವರ್ಷದ ಮಕ್ಕಳ ಆರೈಕೆ ಪಾಲನೆ ಮಾಡಲಿದ್ದು, ಈ ಕೇಂದ್ರಗಳಲ್ಲಿ ಆರೈಕೆಯಾದ ಮಕ್ಕಳು ಮಾನಸಿಕ ಮತ್ತು ಬೌದ್ಧಿಕ ಬೆಳವಣಿಗೆಯಲ್ಲಿ ಸಾಮಾನ್ಯರಿಗಿಂತ 200ರಷ್ಟು ಸದೃಢರಾಗಿರುತ್ತಾರೆ. ಕೇಂದ್ರಗಳಲ್ಲಿ ಕ್ರಿಯಾತ್ಮಕ ಚಟುವಟಿಕೆ, ಬಣ್ಣ ಗುರುತಿಸುವಿಕೆ, ಭಾಷಾಜ್ಞಾನ ಸೇರಿದಂತೆ ಹಲವಾರು ವಿಷಯಗಳ ಕುರಿತಂತೆ ದಿನಾಚರಣೆಯ ಪ್ರಕಾರ ಚಟುವಟಿಕೆ ಮಾಡಿಸಲಾಗುತ್ತದೆ. ಇನ್ನು ಮಕ್ಕಳ ಬೆಳವಣಿಗೆಯ ಉದ್ದೇಶವನ್ನ ಇಟ್ಟುಕೊಂಡು ಪೌಷ್ಟಿಕ ಆಹಾರವಾಗಿ ಹಾಲು, ಕಿಚಡಿ, ಪಲಾವ್, ರೈಸ್, ಅನ್ನ, ಬೇಳೆ ಸಾರು, ಬಾಳೆಹಣ್ಣು, ಗೋಧಿ ಸಜ್ಜಕ ಹಾಗೂ ತರಕಾರಿಗಳಿಂದ ಕೂಡಿದ ಆಹಾರಗಳನ್ನು ನೀಡಲಾಗುವುದು ಎಂದರು.
ಧನ್ಯವಾದಗಳು ಸರ್. ಯಾವುದೇ ರೀತಿಯಾದಂಥ ತೊಂದರೆ ಆಗದೆ ಇರೋ ಥರ, ಯಾವುದೇ ಥರ ಆಹಾರದಲ್ಲಿ ತೊಂದರೆ ಆಗೋ ಥರ ಆಗದೆ ಥರ ಮಕ್ಕಳಿಗೆ ಉಣಿಸೋದು, ಚೆನ್ನಾಗಿ ಮಲಗಿಸೋದು ಮತ್ತು ಅವರ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳೋದಾಗಿರುತ್ತದೆ. ಮತ್ತು ಆ ಮಕ್ಕಳಲ್ಲಿ ಯಾವುದೇ ರೀತಿಯಾದ ಭೇದ ಭಾವ ಮಾಡದೇ ರೀತಿ ಅವುಗಳನ್ನು ಸಮಾನ ರೀತಿಯಲ್ಲಿ ನೋಡಿಕೊಳ್ಳೋದು ನಮ್ಮ ಕೆಲಸವಾಗಿರುತ್ತದೆ. ಮಕ್ಕಳಿಗೆ ಯಾವುದೇ ರೀತಿಯ ಅನಾರೋಗ್ಯ ಆಗದೇ ಇರೋ ಥರ ಚೆನ್ನಾಗಿ ನಾವು ಅಡುಗೆಯನ್ನು ಮಾಡಿ ಆ ಮಕ್ಕಳಿಗೆ ಉಣಿಸುವುದರ ಮೂಲಕ ಯಾವುದೇ ರೀತಿಯ ಸಮಸ್ಯೆ, ಆರೋಗ್ಯದಲ್ಲಿ ಯಾವುದೇ ರೀತಿಯಲ್ಲಿ ಕಾಪಾಡಿಕೊಳ್ಳೋದು ನಮ್ಮದೊಂದು ಕೆಲಸವಾಗಿರುತ್ತದೆ. ಮಕ್ಕಳನ್ನು ಯಾವುದೇ ರೀತಿಯಾದಂಥ.